ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಬೆಂಗಳೂರಲ್ಲಿ ನಮ್ಮ ಅಕ್ಕ ಮನೇಲಿದ್ದೀವಿ. ಈ ದಿನ ಹೇಗಾಯಿತು ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ, ಬನ್ನಿ.
ಊರಿಂದ ಬರ್ತಾ ಕಾರಲ್ಲಿ ಒಂದು ಹತ್ತು ಎಳ್ನೀರನ್ನ ಹಾಕೊ ಬಂದಿದ್ದು. ಅದನ್ನೆಲ್ಲ ನಮ್ಮ ಭಾವ ಕೊಚ್ಚಿ ಕೊಡ್ತಾಯಿದ್ರು. ಇವಳು ಅದಕ್ಕೆ ಚಿಯಾ ಸೀಡ್ಸ್ನ ನೆನೆಸಿ ಮತ್ತು ಕಸ್ತೂರಿ ಬೀಜ ಎರಡು ಒಟ್ಟಿಗೆ ನೆನೆಸಿದ್ಲು. ಅದನ್ನೆಲ್ಲ ಮಿಕ್ಸ್ ಮಾಡಿದ್ಲು, ಎಲ್ರಿಗೂ ಕೊಡ್ತಾಯಿದ್ಲು. ಈ ಥರ ಎಳ್ನೀರಿಗೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಚಿಯಾ ಸೀಡ್ಸ್ನ ನೆನೆಸಿ ಕುಡಿಯೋದ್ರಿಂದ ದೇಹನೂ ಸಣ್ಣಗಾಗುತ್ತೆ ಮತ್ತು ದೇಹಕ್ಕೆ ತಂಪು ಕೂಡ. ದಯವಿಟ್ಟು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋಸ್ ನೋಡ್ತಿರ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಪ್ಲೀಸ್. ಎಳ್ನೀರಾಗಲೇ ಎಲ್ಲರೂ ಕುಡ್ದಿದ್ದಾಯಿತು. ಪಪ್ಪಾಯ ಹಣ್ಣು ತಂದಿದ್ದರು ಇಲ್ಲೇ ಮಾರ್ಕೆಟಲ್ಲಿ. ಪಪ್ಪಾಯ ಹಣ್ಣು ನಾನು ಎರೆದು ಎಲ್ರಿಗೂ ಕೊಟ್ಟೆ, ಎಲ್ಲರೂ ತಿಂದರು. ಪಪ್ಪಾಯ ಹಣ್ಣು ಎದ್ದು ಖಾಲಿ ಹೊಟ್ಟೆಲಿ ತಿಂದರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಅಷ್ಟರಲ್ಗಾಗಲೇ ನಮ್ಮ ಪ್ರಿಯಾ ಕೆಲ್ಸಕ್ಕೆ ಹೋಗ್ತಾಳೆ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ತಿಂಡಿಗೆ ರೆಡಿ ಮಾಡ್ತಾಯಿತ್ತು. ಅವಳು ಹಲಸಿನಣ್ಣ ಎಲ್ಲ ಬಿಡಿಸಿ ಬಿಡಿಸಿ ನಾನು ಆಫೀಸಿಗೆ ತಗೊಂಡೋಗ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಬಿಡಿಸಿ ಹಾಕೊತಾ ಇದ್ಲು ಬಾಕ್ಸಿಗೆ. ನಮ್ಮ ಅಕ್ಕ ಅಷ್ಟರಲ್ಲಿ ತಿಂಡಿ ರೆಡಿ ಮಾಡ್ತೀನಿ ಅಂತ ತಿಂಡಿಗೆ ರೆಡಿ ಮಾಡ್ತಾಯಿತ್ತು. ಉಪ್ಪಿಟ್ಟನ್ನ ಮಾಡ್ತೀನಿ ಅಂತ. ಉಪ್ಪಿಟ್ಟಿಗೆ ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಎಲ್ಲ ನಾನು ಹೆಚ್ಚಿಕೊಟ್ಟೆ, ಬೇಗ ಬೇಗ ಆಗಲಿ ಅಂತ. ನಮ್ಮ ಅಕ್ಕ ಉಪ್ಪಿಟ್ಟು ಮಾಡ್ತಾಯಿತ್ತು. ಇವಳು ಆಫೀಸಿಗೆ ರೆಡಿ ಆಗ್ತಾಯಿದ್ಲು. ಈ ಕಡೆ ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟು ಸಾಮಾನ್ಯ ಯಾರಿಗೂ ಇಷ್ಟ ಆಗಲ್ಲ, ಯಾಕೆ ಅಂತಂದರೆ ಅದು ಸ್ವಲ್ಪ ಕಾಂಕ್ರೀಟ್ ಥರ ಆಗುತ್ತೆ ಅಂತ. ಮತ್ತು ಊರಿಂದ ಬಂದಿದ್ದು ಬಟ್ಟೆಗಳೆಲ್ಲ ಇತ್ತಲ್ಲ, ಆ ಬಟ್ಟೆಗಳನ್ನ ತೊಳಿಬೇಕಾಗಿತ್ತು. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿತ್ತು. ಇದು ಫೈಬರ್ದು ವಾಷಿಂಗ್ ಮಿಷಿನ್ನು. ನಾನು ಮೊನ್ನೆ ವೀಡಿಯೋ ಮಾಡಿ ಹಾಕಿದ್ದು ಸ್ಟೀಲ್ದು. ಇದು ದೇಸಿ ವಾಷಿಂಗ್ ಮಿಷಿನ್ನೇ. ಇದು ರೇಟ್ ಬಂದುಬಿಟ್ಟು ಐದು ಸಾವಿರ ಅಬೋವ್ ಇದೆ. ಅದು ಜಾಸ್ತಿ, ಇದು ಕಮ್ಮಿ. ಇದ್ರ ಬಗ್ಗೆ ರಿವ್ಯೂ ಬೇಕಾದರೆ ಹಾಕ್ತೀನಿ. ಅಪ್ಪುಗೆ ಊರಿಂದ ಬಂದಾಗಿಂದನೂ ಸ್ನಾನ, ಊರಲ್ಲಿ ಇದ್ದಾಗ ಸ್ನಾನ ಮಾಡಿಸಿರ್ಲಿಲ್ಲ. ಅದು ಇವಳ ಹತ್ರನೇ ಸ್ನಾನ ಮಾಡಿಸ್ಕೊಳ್ಳೋದು, ನಮ್ಮ ಬೇರೆಯವ್ರ ಹತ್ರ ಯಾರ ಹತ್ರನೂ ಅಪ್ಪು ಬೇರೆ ಯಾರ ಹತ್ರನೂ ಸ್ನಾನ ಮಾಡಿಸ್ಕೊಳ್ಳಲ್ಲ. ನನಗೆ ಬೇರೆ ಆಫೀಸಿಗೆ ಲೇಟ್ ಆಯಿತು ಅಂತ ಅವಳು ಬೇಗ ಬೇಗನೆ ಮಾಡಿಸಿದ್ಲು. ಜ್ವರ ಬೇರೆ ಇತ್ತಲ್ಲ, ಅದಕ್ಕೆ ಒಂದು ವಾರದಿಂದ ಸ್ನಾನ ಮಾಡಿಸಿರ್ಲಿಲ್ಲ. ಅದಕ್ಕೆ ನಮ್ಮ ಭಾವ ಡ್ಯೂಟಿಯಿಂದ ಬಂದರು. ಅಪ್ಪು ಖುಷಿ ನೋಡಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇರ್ತಾನೆ. ಯಾರು ಬಂದ್ರೂ ಅಷ್ಟೇ ಮನೆಗೆ. ಅದರಲ್ಲೂ ನಮ್ಮ ಭಾವ ಬಂದರೆ ತುಂಬ ಜಾಸ್ತಿ ಮಾಡ್ತಾನೆ. ನಮ್ಮ ದೀಕ್ಷಾ ಮತ್ತು ನಮ್ಮ ಜಾನು ಏನು ತಂದೆ ಅಂತ ಕೇಳ್ತಾಯಿದ್ರು ಅವ್ರು ಡ್ಯೂಟಿಯಿಂದ ಬಂದಿದ್ದಕ್ಕೆ. ಅಪ್ಪು ಭಾವನ ಮೇಲೆ ತುಂಬ ಎಗರಾಡ್ತಾ ಇದ್ದ. ಆ ವಿಡಿಯೋ ಎಲ್ಲ ಲೆಂತಿ ಆಗುತ್ತೆ ಅಂತ ಕಟ್ ಮಾಡಿದ್ದೀನಿ. ಅಪ್ಪು ಈ ಕಾರಣಕ್ಕೆ ಎಲ್ರಿಗೂ ತುಂಬ ಇಷ್ಟ ಆಗೋದು. ಇವರು ಸ್ನಾನ ಮಾಡಿ ಎಲ್ಲ ರೆಡಿ ಆಯಿತು. ಇವರು ರೆಡಿ ಆಗ್ತಾಯಿದ್ರು ಹುಡುಗರು. ಭಾವ ಡ್ಯೂಟಿಯಿಂದ ಬರ್ತಾ ಜೋಳದ ರೊಟ್ಟಿ ತಗೊಬಂದಿದ್ದೀನಿ, ಎಲ್ಲರೂ ತಿಂಡಿ ತಿನ್ನೋಣ ಹೋಗಿ ರೆಡಿಯಾಗಿ ಅಂತ ಅಂದರು. ಎಲ್ಲರೂ ಸ್ನಾನ ಮಾಡಿ ರೆಡಿ ಆದರು. ಜೋಳದ ರೊಟ್ಟಿ ಉತ್ತರ ಕರ್ನಾಟಕದ ಸೈಡು ಅವ್ರ ಫ್ರೆಂಡ್ ಜೊತೆ ಹೇಳಿ ತರಿಸಿದ್ರು, ಐನೂರು ರೂಪಾಯಿ ಅಂತೆ. ಒಂದು ರೊಟ್ಟಿ ಹತ್ತು ರೂಪಾಯಿನೇನೋ ಬೀಳುತ್ತೆ. ಎರಡು ಬ್ಯಾಗ್ ತಗೊಬಂದಿದ್ರು. ತುಂಬ ಚೆನ್ನಾಗಿತ್ತು ರೊಟ್ಟಿ, ತೆಳುಗೆ ಜೋಳದ ರೊಟ್ಟಿ ತುಂಬ ಟೇಸ್ಟಾಗಿತ್ತು. ಈ ಜೋಳದ ರೊಟ್ಟಿನ ಎಷ್ಟು ತಿಂದ್ರೂ ತಿನ್ಬೇಕು ತಿನ್ನಬೇಕು ಅಂತ ಅಂತ ಅನ್ನಿಸ್ತಾನೆ ಇರ್ತದೆ, ಬಟ್ ಹೊಟ್ಟೆ ಮಾತ್ರ ತುಂಬಲ್ಲ.
ಜೋಳದ ರೊಟ್ಟಿಗೆ ಈ ಚಟ್ನಿ ಪುಡಿ ತುಂಬ ಚೆನ್ನಾಗಿ ಒಪ್ಪುತ್ತೆ, ಚ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬೇರೆ ಏನು ಅಷ್ಟು ಅಷ್ಟು ರುಚಿ ಕೊಡಲ್ಲ ಅಂದ್ಕೊತೀನಿ. ಮತ್ತು ಈ ಚಟ್ನಿ ಪುಡಿ ಜೊತೆ ಮೊಸರು ತುಂಬ ಚೆನ್ನಾಗಿ ಒಪ್ಪುತ್ತೆ. ಜೋಳದ ರೊಟ್ಟಿ ಕಾಂಬಿನೇಷನ್ ತುಂಬ ಚೆನ್ನಾಗಾಗುತ್ತೆ. ತಿಂಡಿ ಆಯಿತು, ಇನ್ನು ವಡೆ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ವಡೆ ಕಾಳನ್ನ ನೆನೆಸಿತ್ತು, ಕಡಲೆಬೇಳೆನ ನೆನೆಸಿತ್ತು. ವಡೆಗೆ ಸಬ್ಸಿಗೆ ಸೊಪ್ಪು, ಈರುಳ್ಳಿ ಮತ್ತು ಉಪ್ಪು, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಂದು ಕಡೆ ಸಣ್ಣಗೆ ಹೆಚ್ಕೊಂಡು, ಇನ್ನು ಮಸಾಲೆಗೆ ಅಂತ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಚಕ್ಕೆ ಹಾಕಿ ಮಿಕ್ಸಿ ಜಾರಲ್ಲಿ ಹಾಕಿತ್ತು. ಕಡಲೆಬೇಳೆನ ನಮ್ಮ ಅಕ್ಕನೇ ರುಬ್ಬಿತ್ತು, ನಾನು ಈ ಮಸಾಲೆ ರುಬ್ಬಿ ಅದಕ್ಕೆ ಮಿಕ್ಸ್ ಮಾಡಿದೆ. ಕಡಲೆಬೇಳೆ ನೆನೆಸೋವಾಗಲೇ ಅಕ್ಕಿನ ನೆನೆಸಿರಲಿಲ್ಲ, ಸೊ ಮರ್ತೋಗಿದ್ವಿ. ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕಿ ಅದನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ದು. ಮಸಾಲೆ ಮತ್ತು ಇದನ್ನೆಲ್ಲ ಹಾಕಿ ಚ ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ತೊಟ್ಟಿಗೆ ಹಾಕಿದರೆ ವಡೆ ರೆಡಿ ಆಯಿತು. ಇನ್ನು ವಡೆ ಮಾಡಿದ ತಕ್ಷಣ ಎಲ್ಲರೂ ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ತಿಂತಾನೇ ಇದ್ದರು. ಆಮೇಲೆ ನಮ್ಮ ಜಾನು ನಮ್ಮ ಪ್ರಿಯಾ ಫೇಸ್ ಮಾಸ್ಕ್ನ ಹಾಕಿದ್ಲು ಚಾರ್ಕೋಲ್ದು. ಅವಳು ನನಗೂ ಬೇಕು ಅಂತ ಹಠ ಮಾಡಿದ್ದಕ್ಕೆ ಅವಳಿಗೂ ತೆಗ್ದು ಹಾಕಿದ್ಲು ಅದನ್ನು. ಈ ಫೇಸ್ ಮಾಸ್ಕು ಎಲ್ರಿಗೂ ಸಾಕಾಗಲಿಲ್ಲ, ಅದಕ್ಕೆ ಅವರು ನಾವು ಫೇಸ್ ಪ್ಯಾಕ್ ಹಾಕ್ತೀವಿ ಅಂತ ಅಂದ್ಬಿಟ್ಟು ಅವ್ರಿಗೆ ಒಂದು ಬೇರೆ ಫೇಸ್ ಪ್ಯಾಕ್ನ ರೆಡಿ ಮಾಡಿದೆ. ಅದಕ್ಕೆ ಕಡಲೆ ಹಿಟ್ಟು, ಜೇನುತುಪ್ಪ ಮತ್ತು ಹಾಲು, ಅರಿಶಿನ ಪುಡಿ, ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡಿ ಅವರಿಬ್ರಿಗೂ ಹಾಕ್ಕೊಟ್ಟೆ. ಇವರಿಬ್ಬರು ಹಾಕಿದ್ದು ನೋಡಿ ನಮ್ಮ ಜಾನು ನನಗೂ ಅದೇ ಬೇಕು ಅಂತ ಅವಳಿಗಿದ್ದಿದ್ದು ಚಾರ್ಕೋಲ್ ಮಾಸ್ಕ್ನ ತೆಗೆದ್ಬಿಟ್ಟು ಮತ್ತೆ ಅವಳು ಇದನ್ನೇ ಹಾಕ್ಕೊಂಡ್ಳು.
ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಕಮೆಂಟಲ್ಲಿ ಏನಾದರೂ ಹೇಳಬೇಕು ಅನಿಸಿದರೆ ಹೇಳಿ. Thank you.